Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾವು Mysore ಇನ ಸೂರ್ಯ ಬೇಕರಿ ಹತ್ರ ಇರುವ ಚಾಮುಂಡೇಶ್ವರಿ gold ಅಂಡ್ silver ಶಾಪ್ಗೆ ಬಂದಿದ್ದೀವಿ. ಇದರ ಕಂಪ್ಲೀಟ್ ಅಡ್ರೆಸ್ನ ನಾನು ನಿಮಗೆ video ಎಂಡಲ್ಲಿ ಕೊಟ್ಟಿರ್ತೀನಿ. ಇದೇ ನೋಡಿ ಶ್ರೀ ಚಾಮುಂಡೇಶ್ವರಿ gold ಅಂಡ್ silver. ಇದು ನಾವು ಒಳಗಡೆ ಬಂದಿದ್ದೀವಿ ಇವಾಗ ಆಲ್ರೆಡಿ. ಇದರ ಗ್ರೌಂಡ್ ಫ್ಲೋರಲ್ಲಿ gold ಜ್ಯುವೆಲರೀಸ್ಗಳಿದೆ, ಹಾಗೆಯೇ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ silver ಜ್ಯುವೆಲರೀಸ್ ಇದೆ. ಶಾಪ್ನಲ್ಲಿ gold ಆ್ಯಂಡ್ silver ಜ್ಯುವೆಲರೀಸ್ಗಳ ಕಲೆಕ್ಷನ್ಸ್ ತುಂಬಾ ಇದೆ. ಹಾಗಾಗಿ ನಾವು ಇಲ್ಲೇ ಕಾಲುಂಗ್ರನ ಬೈ ಮಾಡೋಣ ಅಂತ ಹೇಳಿ ಬಂದ್ವಿ. ಸೊ silver ಜ್ಯುವೆಲರೀಸ್ ಎಲ್ಲ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ, ಹಾಗಾಗಿ ಈಗ ನಾವು ಅಲ್ಲಿಗೆ ಹೊರಟಿದ್ದೀವಿ. ನಾನಿವತ್ತು silver ಐಟಮ್ ತಗೊಳ್ಳೋದಕ್ಕೆ ಬಂದಿರೋದ್ರಿಂದ silver ಕಲೆಕ್ಷನ್ಸ್ ಹೇಗಿದೆ ಇಲ್ಲಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ವ್ಲಾಗಲ್ಲಿ. ಸೊ ಫಸ್ಟು ನಾನು ಕಾಲುಂಗ್ರನ ತೊಗೊಳ್ಳೋಕ್ಕೆ ಬಂದಿರೋದ್ರಿಂದ ಫ್ಯಾನ್ಸಿ ಕಾಲುಂಗ್ರಗಳು ಯಾವ ಥರ ಇದೆ ಅಂತ ನೋಡ್ತಾ ಇದ್ದೆ. ಫ್ಯಾನ್ಸಿ ಕಾಲುಂಗ್ರಗಳಂತೂ ತುಂಬಾ ಚೆನ್ನಾಗಿದ್ವು, ಒಂದಕ್ಕಿಂತ ಒಂದು. ಇಷ್ಟೊಂದು ವೆರೈಟೀಸ್ ಡಿಸೈನ್ ಬಂದಿದೆ ಕಾಲುಂಗ್ರದಲ್ಲಿ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ನಾನು ಒಂದೆರಡು ಮೂರನ್ನ ನಾನು ನಿಮಗೆ ಫ್ಯಾನ್ಸಿ ಕಾಲುಂಗ್ರಗಳನ್ನ ತೋರಿಸ್ತಾ ಇದ್ದೀನಿ ಇದರಲ್ಲಿ. ಇದ್ರ ಜೊತೆಗೆ ನಮಗೆ ಪ್ಲೈನ್ ಕಾಲುಂಗ್ರಗಳು ಕೂಡ ಸಿಗುತ್ತೆ ಇಲ್ಲಿ. ನಮ್ಗೆ ಎಷ್ಟು ಯಾವ್ಯಾವ ಥರ ವೆರೈಟಿ ಬೇಕು ಕಾಲುಂಗ್ರಗಳು, ಎಲ್ಲ ಥರ ಡಿಸೈನ್ಗಳು ಕೂಡ ಇಲ್ಲಿ ಇದೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು ಫ್ಯಾನ್ಸಿ ಕಾಲುಂಗ್ರಗಳು ಕೂಡ. ನಾನು ಆ್ಯಕ್ಚುಲಿ ಇಲ್ಲಿಗೆ ಪ್ಲೇನ್ ಕಾಲುಂಗ್ರನ ತಗೊಳ್ಳೋಣ ಅಂತ ಬಂದಿದ್ದೆ, ಬಟ್ ಇಲ್ಲಿ ಫ್ಯಾನ್ಸಿ ಕಾಲುಂಗ್ರದಲ್ಲಿ ತುಂಬಾ ಡಿಸೈನ್ಸ್ ಇತ್ತು, ವೆರೈಟೀಸ್ ಇತ್ತು. ಹಾಗಾಗಿ ಇದನ್ನು ಒಂದು ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ನೋಡ್ತಾ ಇದ್ದೀರಲ್ಲ, ಪ್ಲೇನ್ ಕಾಲುಂಗ್ರದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಸಿಂಪಲಾಗಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸೊ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ. ಹಾಗೆಯೇ ನಾನು ಪ್ಲೇನ್ ಕಾಲುಂಗ್ರನೂ ಕೂಡ ನೋಡ್ತಾ ಇದ್ದೆ. ಅದ್ರ ಮೇಲ್ಗಡೆ ಎಲ್ಲ ಸ್ಮಾಲ್ ಸ್ಮಾಲ್ ಡಿಸೈನ್ ಇತ್ತು, ಹಾಗೆಯೇ ಲೀಫ್ ಡಿಸೈನ್ ಇತ್ತು. ಕೆಲವೊಂದು ಕಾಲುಂಗ್ರದ ಮೇಲೆ ಲೈನ್ಸ್ ಎಲ್ಲ ಬಂದಿತ್ತು. wow, ಪ್ಲೇನಲ್ಲೂ ಕೂಡ ಇಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದು. ಸೊ ಅದು ಕೂಡ ತುಂಬಾ ಅಟ್ರ್ಯಾಕ್ಟ್ ಆಗ್ತಿತ್ತು ನನಗೆ, ಇದನ್ನು ತಗೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ನಾನು ಎರಡು ಜೊತೆ ಕಾಲುಂಗ್ರನ ಸೆಲೆಕ್ಟ್ ಮಾಡಿಕೊಂಡೆ. ಅದು ಯಾವ ಥರ ಡಿಸೈನ್ ಇದೆ ಅಂತ ಹೇಳಿ ನಾನು ನಿಮಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲವೂ ಕೂಡ ಈ ಶಾಪ್ನಲ್ಲಿರುವ silver ಕಲೆಕ್ಷನ್ಸ್ಗಳು. ಎಷ್ಟು ಚೆನ್ನಾಗಿದೆ ಅಲ್ಲ, ಕಾಲುಂಗ್ರದಿಂದ ಹಿಡಿದು ದೇವ್ರ ಮನೆಗೆ ಬೇಕಾದಂತಹ ಎಲ್ಲ ಬೆಳ್ಳಿ ಸಾಮಾನುಗಳು, ಹಾಗೆಯೇ silver ಜ್ಯುವೆಲರೀಸ್ಗಳು ಕೂಡ ಇಲ್ಲಿದೆ. silver ಜ್ಯುವೆಲರೀಸ್ನ ನೋಡ್ತಾ ಇದ್ದರೆ ಇವನ್ನೆಲ್ಲನೂ ಕೂಡ ಇದೆಲ್ಲ gold ಏನೋ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿದೆ. ಅದು ಗೊತ್ತೇ ಆಗಲ್ಲ gold ಅಲ್ಲ ಅಂತ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ silver ಜ್ಯುವೆಲರೀಸ್ಗಳನ್ನೂ ಕೂಡ. ಇವೆಲ್ಲ ಅರ್ಶಿನ ಕುಂಕುಮದ ಬಟ್ಲುಗಳು, ಹಾಗೆಯೇ ದೇವ್ರ ಪೂಜೆಗೆ ಬೇಕಾದಂತಹ ದೀಪಗಳು, ಕಂಬಗಳು ಪ್ರತಿಯೊಂದು ಕೂಡ ಇದೆ. ಉದ್ಧರಣೆ, ಹಾಗೆಯೇ ನಮಗೆ ಯಾವ್ಯಾವ್ದು ಎಷ್ಟೆಷ್ಟು ಗ್ರಾಮಲ್ಲಿ ಬೇಕೋ ಅಷ್ಟು ಗ್ರಾಮಲ್ಲಿ ತೊಗೋಬೋದು, ಅಷ್ಟೇ ವೆರೈಟಿ ಡಿಸೈನ್ಗಳು ಕೂಡ ಇದೆ. ಸೊ ನೋಡಿ, ಉದ್ಧರಣೆ ಎಲ್ಲ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದೆಲ್ಲ ದೇವ್ರ ಕಳಸಗಳು, ಹಾಗೆಯೇ ಗಂಟೆ, ದೇವ್ರ ಮನೆಗೆ ಬೇಕಾದಂತಹ ಪ್ರತಿಯೊಂದು ಬೆಳ್ಳಿ ಸಾಮಾನುಗಳು ಕೂಡ ಇಲ್ಲಿದೆ. ಕಂಬಗಳಲ್ಲೂ ಕೂಡ ಅಷ್ಟೇ, ದೀಪದ ಕಂಬಗಳಲ್ಲಿ ಒಂದಕ್ಕಿಂತ ಒಂದು ವೆರೈಟಿ. ನಮಗೆ ಚಿಕ್ಕದು ಬೇಕು, ದೊಡ್ಡದು ಬೇಕು, ನಮ್ಗೆ ಯಾವ ಸೈಜ್ ಬೇಕು, ಯಾವ ಗ್ರಾಮಲ್ಲಿ ಬೇಕು, ಎಲ್ಲ ಥರ ವೆರೈಟಿ ಡಿಸೈನು ಕಲೆಕ್ಷನ್ಸ್ ಕೂಡ ಈ ಶಾಪಲ್ಲಿದೆ. ಸೊ ನನಗಂತೂ ಈ ಶಾಪಲ್ಲಿ silver ಕಲೆಕ್ಷನ್ಸ್ನ ನೋಡಿ ತುಂಬಾ ಇಷ್ಟ ಆಯಿತು. ಹಾಗೆಯೇ ಈಗ ವರಮಹಾಲಕ್ಷ್ಮಿ ಹತ್ರ ಬರ್ತಾ ಇರೋದ್ರಿಂದ ಕೆಲವರು ಲಕ್ಷ್ಮಿ ಫೇಸ್ನ ತೊಗೋಬೇಕು ಅಂತ ಇರ್ತಾರೆ, ಅಂಥವ್ರಿಗೆ ಈ Shop ಬೆಸ್ಟ್ ಅಂತಲೇ ಹೇಳ್ಬೋದು. ಏಕೆಂದರೆ ಲಕ್ಷ್ಮಿ ಫೇಸ್ ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿರೋಂತಹ ಡಿಸೈನ್ ಕಲೆಕ್ಷನ್ಸ್ ಕೂಡ ಇಲ್ಲಿ ಇದೆ. ಹಾಗೆಯೇ ಪುಟ್ ಪುಟ್ಟಾದ ಗಣೇಶ, ರಾಧಾಕೃಷ್ಣ, ಲಕ್ಷ್ಮಿ, ನಾರಾಯಣ, ಗೌರಿ, ಹೀಗೆ ಪ್ರತಿಯೊಂದು ದೇವರುಗಳು ಕೂಡ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಸೈಜ್ ತನಕನೂ ಕೂಡ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಸೊ ನೀವೇನಾದ್ರೂ silver ಜ್ಯುವೆಲರೀಸ್ನ ಅಥವಾ silver ಕಲೆಕ್ಷನ್ಸ್ನ ಮಾಡಬೇಕು ಅನ್ನೋದಿದ್ದರೆ ನೀವು ಈ ಶಾಪ್ಗೆ ಬರ್ಬೋದು. ಹಾಗೆಯೇ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದರ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲೂ ಹೋಗಿ ಕೂಡ ಇಲ್ಲಿ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ, gold ಆಗಲಿ silver ಆಗಲಿ ಅಂತ ನೋಡ್ಬೋದು. ಈಗ ನಾನು ಕಾಲ್ಗೆ ಹಾಕೊಂಡಿದ್ದೆ ನನ್ನ ಹಳೆ ಕಾಲುಂಗ್ರನ ಇಲ್ಲಿ ಕೊಡ್ತಾ ಇದ್ದೀನಿ. ಯಾಕಂದರೆ ಇದು ತಂತಿ ಎಲ್ಲ ಓಪನ್ ಆಗಿಬಿಟ್ಟಿತ್ತು, ಹಾಗಾಗಿ ಇದು ನಾನು ನಡೆದಾಡಿದ್ರೆ ತುಂಬಾ ಚುಚ್ತಾ ಇತ್ತು. ಹಾಗೆಯೇ ಇದರ ಕೆಳಗಡೆ ಎಲ್ಲ ಸ್ವಲ್ಪ ಸವದೋಗಿತ್ತು, ಇದನ್ನು ಮತ್ತೆ ಯೂಸ್ ಅಂತೂ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಇದನ್ನು ಇಲ್ಲೇ ಕೊಡ್ತಾ ಇದ್ದೀನಿ. ಇವರು ಹಳೆ silver ಐಟಮ್ನು ಕೂಡ ತಗೋತಾರೆ. ಸೊ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು, ಹಳೇದನ್ನು ಕೊಟ್ಟು ಹೊಸದಾಗಿ ತಗೋಬೋದು ನೀವಿಲ್ಲಿ. ಹಾಗಾಗಿ ನಾನು ಹಳೇದನ್ನು ಇಲ್ಲಿ ರಿಟರ್ನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಿಲ್ಲೆಲ್ಲ ಮಾಡಿಸ್ತಾ ಇದ್ದೀವಿ. ಎರಡು ಜೊತೆ ಕಾಲುಂಗ್ರ ತೊಗೊಂಡೆ ಅಲ್ವಾ, ಹಾಗಾಗಿ ಬಿಲ್ ಮಾಡ್ತಾ ಇದ್ದಾರೆ. ಸೊ ಈಗ ಇದನ್ನೆಲ್ಲ ತೊಗೊಂಡು ಮನೆಗೆ ಹೊರಡಬೇಕು ಬೇಗ, ಈಗ ಆಲ್ರೆಡಿ ತುಂಬಾ ಲೇಟ್ ಆಗಿಬಿಟ್ಟಿದೆ. ಸೊ ಇದು ಎಷ್ಟು ಗ್ರಾಮ್ ಇದೆ, ಟೋಟಲಿ ಎಷ್ಟಾಯಿತು ಪ್ರೈಸು ಅಂತೆಲ್ಲ ಹೇಳಿ ನಾನು ನಿಮಗೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಓವರಾಲ್ ಹೇಳಬೇಕಂದ್ರೆ ಈ ಶಾಪ್ನಲ್ಲಿ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇದೆ. ಹೆಣ್ಮಕ್ಳಿಗೆ ಅದೇ ಬೇಕಿರೋದಲ್ವಾ, ಕಲೆಕ್ಷನ್ಸ್ ಇದ್ದಷ್ಟು ತೊಗೊಳೋದಕ್ಕೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ನೀವು ಯಾರಾದರೂ ಬೈ ಮಾಡೋರು ಇದ್ದರೆ ಈ ಶಾಪ್ಗೆ ಆರಾಮಾಗಿ ಹೋಗಿ ಬೈ ಮಾಡ್ಬೋದು. ಚಾಮುಂಡೇಶ್ವರಿ gold ಆ್ಯಂಡ್ silver ಅಂತ ಅದು Shop ನೇಮು. ಇದು ಸೂರ್ಯ ಬೇಕ್ರಿ ಹತ್ರ ಇದೆ, ಹೆಬ್ಬಾಳಲ್ಲಿ, Mysore. ಈಗ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಕಾಲುಂಗ್ರ ಹೇಗಿದೆ ಅಂತ ಹೇಳಿ. ಒಂದು ರೆಡ್ ಕಲರ್ ಕವರ್ ಒಳಗಡೆ ಇದನ್ನು ಹಾಕಿದ್ದಾರೆ. ಒಂದು ಚೆನ್ನಾಗಿದೆ ಕವರ್, ಡಿ ಕವರ್ ಮೇಲೆ ಡಿಸೈನ್ ಕೂಡ ಇದೆ ಗೋಲ್ಡನ್ ಕಲರಲ್ಲಿ, ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿದೆ ಕವರ್ ಕೂಡ. ಇದೇ ನೋಡಿ ನಾನು ಇಷ್ಟಪಟ್ಟಿದ್ದಂತಹ ಫಸ್ಟ್ ಕಾಲುಂಗ್ರ. ನನಗಿದು ತುಂಬಾ ಇಷ್ಟ ಆಯಿತು. ಇದು ಡಿಸೈನ್ ಎಲ್ಲ ಇದು ಅಡ್ಜಸ್ಟಬಲ್ ಇದೆ. ಇದ್ರ ಮೇಲ್ಗಡೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆಯೇ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಡಿಸೈನ್ ಮಾಡಿದ್ದಾರೆ. ಇದ್ರ ಸುತ್ತನೂ ಕೂಡ ತುಂಬಾ ಚೆನ್ನಾಗಿದೆ ಡಿಸೈನು ಕಾಲುಂಗ್ರದ ಸುತ್ತ. ಅದನ್ನು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅಡ್ಜಸ್ಟಬಲ್ ಇರೋದ್ರಿಂದ ನಮ್ಮ ಫಿಂಗರ್ಗೆ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ಕೋಬೋದು. ತುಂಬಾ ಇಷ್ಟ ಆಯಿತು, ತುಂಬಾ ಕ್ಯೂಟಾಗಿದೆ ಈ ಕಾಲುಂಗ್ರ. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ.
ಹೇಗಿದೆ ಈ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ನಾನು ಡೈಲಿ ಯೂಸ್ಗೆ ಅಂತ ಹೇಳಿ ಪ್ಲೇನ್ ಆಗಿರುವಂತಹ ಕಾಲುಂಗ್ರನ ತಗೊಂಡೆ. ಇದು ಆ್ಯಕ್ಚುಲಿ ಈ ಡಿಸೈನ ನಾನು ಮದುವೆ ಆದಾಗ ಹಾಕ್ಕೊಂಡಿದ್ದು. ಈಗ ತುಂಬ ವರ್ಷಗಳಾದಮೇಲೆ ಈಗ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಯಾಕಂದರೆ ಡೈಲಿ ಯೂಸ್ಗೆ ಇದು ಒಳ್ಳೆಯದು ಅಂತ ಹೇಳಿ. ಅದು ಫ್ಯಾನ್ಸಿದನ್ನು ಕೂಡ ಯೂಸ್ ಮಾಡ್ಬೋದು, ಅದು ಡಿಪೆಂಡ್ಸು ಯಾರು ಯಾವ ಥರ ಹಾಕೋತಾರೆ ಅಂತ ಹೇಳಿ. ನನಗೆ ಇದು ಪ್ಲೈನ್ ಕಾಲುಂಗ್ರ ಡೈಲಿ ಯೂಸ್ಗೆ ಅಂತ ಹೇಳಿ ಮತ್ತು ಅದ್ರ ಜೊತೆಗೆ ಅದೊಂದು ತೊಗೊಂಡಿದ್ದೀನಿ. ಸೊ ಇದು ಬಿಲ್ ಎಷ್ಟಾಯಿತು, ಏನು ಇದು ಎಷ್ಟು ಗ್ರಾಮ್ ಇದೆ ಅಂತ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ.
ಇದು ನೆಟ್ ವೆಯ್ಟ್ ಬಂದು ಫಸ್ಟು ಫ್ಯಾನ್ಸಿದು ಹೇಳಿದ್ನಲ್ಲ, ಇದು seven point five five zero ಇದೆ. ಇದ್ರದ್ದು ನನಗೆ ತೌಸಂಡ್ ಒನ್ ಹಂಡ್ರೆಡ್ ಬಿತ್ತು. ಇದು ಆ ಕಾಲುಂಗ್ರ, ಫ್ಯಾನ್ಸಿ ಕಾಲುಂಗ್ರ ಅಂತ ಹೇಳಿದ್ನಲ್ಲ, ಇದು ತೌಸಂಡ್ ಒನ್ ಹಂಡ್ರೆಡ್ ಬಿತ್ತು. ಇನ್ನೊಂದು nine point eight five zero ಇದೆ, ನಿಯರ್ ಟೆನ್ ಗ್ರಾಮ್ಸ್ ಇದು. ಸೊ ಇದು ತೌಸಂಡ್ ಒನ್ ಫಿಫ್ಟಿ ಬಂತು ಇದು. So total price two thousand two fifty rupees ಆಯಿತು. ಎರಡು ಕಾಲುಗ್ರ ಎರಡು ಕಾಲುಂಗ್ರದಿಂದ ನನಗೆ two thousand two fifty rupees ಆಯಿತು. ಇವತ್ತು silver ಪ್ರೈಸ್ ಬಂದು ninety four point five rupees ಇದೆ ಇವತ್ತು silver ಪ್ರೈಸು. ಇದು ಎರಡು ಕಾಲುಂಗ್ರದಿಂದನೂ ಸೇರಿಸಿ seventeen point four hundred grams ಇದೆ ಎರಡು ಕಾಲುಂಗ್ರದಿಂದ.
ಇದು ನಾನು ಹೋಗಿದ್ದ ಶಾಪ್ನ complete address Chamundeshwari gold and silver, number two forty six, Hebbal, Surya bakery circle, M G Koppal main road, Mysore. ನನಗಂತೂ ಈ ಕಾಲುಂಗ್ರದ ಡಿಸೈನ್ ತುಂಬಾ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. Thanks for watching. Please subscribe my YouTube channel Bhuviloka.